ಎಲ್ಲರಿಗೂ ನನ್ನ ನಮಸ್ಕಾರಗಳು. ಶುಭೋದಯ, ಮುಂಜಾನೆಯ ಸುಪ್ರಭಾತ. ಮಂಕುತಿಮ್ಮನ ಕಗ್ಗ 869ನೇದು. ಮಾರ್ಗಣಿಯೇ ಮುಖ್ಯ ಲಭ್ಯದ ಮಾತದಂತಿರಲಿ, ಸ್ವರ್ಗವನ್ನು ಭುವಿಗಿಳಿಸಬಲ್ಲವನಾದಾರು. ಮಾರ್ಗಣಿಯೇ ಮುಖ್ಯ ಲಭ್ಯದ ಮಾತದಂತಿರಲಿ, ಸ್ವರ್ಗವನ್ನು ಭುವಿಗಿಳಿಸಬಲ್ಲವನಾದಾರು. ಅರ್ಗಲ ವಿಹೀನ ಸರ್ವಾರ್ಥ ಸಹಭಾಗಿತೆಯೇ, ಅರ್ಗಲವಿಹೀನ ಸರ್ವಾರ್ಥ ಸಹಭಾಗಿತೆಯೇ ಅರ್ಹತತ್ವವೆಲ್ಲೋ ಮಂಕುತಿಮ್ಮ, ಅರ್ಘರ್ಹತತ್ವವೆಲ್ಲೋ ಮಂಕುತಿಮ್ಮ, ಮಂಕುತಿಮ್ಮ, ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥವನ್ನು ಹೀಗೆ ಹೇಳುತ್ತಾರೆ. ನಾವು ಹುಡುಕುತ್ತಿರುವುದೇ ಮುಖ್ಯ. ನಾವು ಹುಡುಕುತ್ತಿರುವುದು ನಮಗೆ ಸಿಗುವುದೋ ಇಲ್ಲವೋ ಅದು ಬೇರೆಯ ಮಾತು. ನಾವು ಹುಡುಕುತ್ತಿರುವುದು ಮುಖ್ಯ. ನಾವು ಹುಡುಕುತ್ತಿರುವುದು ನಮಗೆ ಸಿಗುವುದೋ ಇಲ್ಲವೋ ಅದು ಬೇರೆಯ ಮಾತು. ಸ್ವರ್ಗವನ್ನು ಭೂಮಿಗೆ ಇಳಿಸುವುದನ್ನು ತಿಳಿದವರು ಯಾರಾದರೂ ಇರುವರೇ? ಸ್ವರ್ಗವನ್ನು ಭೂಮಿಗೆ ಇಳಿಸುವುದನ್ನು ತಿಳಿದವರು ಯಾರಾದರೂ ಇರುವರೇ? ಯಾವುದೇ ವಿಧವಾದ ಅಡೆತಡೆ ಇಲ್ಲದೆ, ಯಾವುದೇ ವಿಧವಾದ ಅಡೆತಡೆವಿಲ್ಲದೆ ಅರ್ಗಲ ವಿಹಿತ ಭೂಮಿಯಲ್ಲಿರುವ ಸಕಲ ಸಂಪತ್ತುಗಳನ್ನು ಪ್ರತಿಯೊಬ್ಬರಲ್ಲೂ ಹಂಚಿಕೊಳ್ಳುವುದೇ ಶ್ರೇಷ್ಠವಾದ ತತ್ವ. ಭೂಮಿಯಲ್ಲಿರುವ ಸಕಲ ಸಂಪತ್ತುಗಳನ್ನು ಪ್ರತಿಯೊಬ್ಬರೂ ಹಂಚಿಕೊಳ್ಳುವುದೇ ಶ್ರೇಷ್ಠವಾದ ತತ್ವ ಎಂದು ಇದರ ಭಾವಾರ್ಥ. ಧನ್ಯವಾದಗಳು.